ಎಲ್ಲರಿಗೂ ನಮಸ್ಕಾರ ರೀ. Welcome back to my channel Amogha Kai Ruchiಗೆ. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಚನ್ನ ಮಸಾಲಾನ ಯಾವ ರೀತಿ ಮಾಡೋದು ತುಂಬ ಚೆನ್ನಾಗಿ ಹೋಟೆಲ್ ಸ್ಟೈಲ್ ಒಳಗೆ ಅಂತ ತೋರಿಸ್ಕೊಡಕತ್ತೀನಿ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ, ಇವತ್ತು ನೋಡಿ ನಾವು ಸ್ಟಾರ್ಟ್ ಮಾಡೋಣಂತ. ಸೊ ಮೊದಲೇದಾಗಿ ನಾನಿಲ್ಲಿ ಒಂದು ಕಪ್ನಷ್ಟು ನಾನು ಚನ್ನದಾಲ್ನ ಪಾರಂ ಕಡ್ಲಿನ ನಾನು ರಾತ್ರಿ ನೆನೆ ಹಾಕಿಟ್ಕೊಂಡಿದ್ದೆ. ಸೊ ಇವಾಗ ಬೆಳಗಿನ ಜಾವಕ್ಕೆ ನಾನು ಕುಕ್ಕರಿಗೆ ಹಾಕ್ಕೊಂಡು ಒಂದು 3 ವಿಸಲ್ನ ಹೊಡೆಸಿ ಇಟ್ಕೊಂಡಿದ್ದೆ ನೋಡಿರಿ. ಈ ರೀತಿ ಕುದಿಸಿ ಇಟ್ಕೊಂಡ್ಬಿಡ್ರಿ. ಇವಾಗ ನಾವು ಇದಕ್ಕೆ ಮಸಾಲೆನ ರೆಡಿ ಮಾಡೋಣಂತ. ಸೊ ನಾನು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾನು ಒಂದು ದೊಡ್ಡದಾಗಿ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಆ ಉಳ್ಳಾಗಡ್ಡಿ ಇದ್ರೊಳಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ ಅಂತ. ಈ ರೀತಿ ಮಸಾಲೆ ಫ್ರೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಸೊ ಅದಕ್ಕೆ 2 ಗಡ್ಡಿ ಬೆಳ್ಳುಳ್ಳಿ, ಹಂಗೆ ಒಂದು 2ರಿಂದ 3 ಪೀಸ್ ಹಸಿ ಶುಂಠಿ, ಒಂದು 3 ಒಣ ಮೆಣಸಿನ್ಕಾಯಿ, ಒಂದು 10ರಿಂದ 12 ಗೋಡಂಬಿನ ಹಾಕ್ಕೊಳ್ಳಾಕತ್ತೀನಿ. ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣಂತ. ಜಾಸ್ತಿ ಹೊತ್ತಿಸ್ಕೊಳ್ಳೋಕೆ ಹೋಗ್ಬೇಡ್ರಿ. ಸೊ ಇವು ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗಿ ಸ್ವಲ್ಪ ಲೈಟಾಗಿ ಕೆಂಪು ಪಿಂಕ್ ಆಗಿ ಬಂದ್ರೆ ಸೊ ಸಾಕಾಗತ್ತೆ. ಈಗ ಉಪ್ಪು ಹಾಕ್ಕೊಳ್ಳೋಣ ಅಂತ. ಉಳ್ಳಾಗಡ್ಡಿ ಲಘು ಬೆಂದಬೇಕು, ಕಲರ್ ಚೇಂಜ್ ಆಗ್ಬೇಕಂತಂದ್ರೆ ಮೇಲ್ಗಡೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರಂದ್ರೆ ಉಳ್ಳಾಗಡ್ಡಿ ಬೇಗ ಬೆಂದತ್ ನೋಡ್ರಿ. ಸೊ ಇವಾಗ ಈ ಮಸಾಲೆನ ರುಬ್ಕೊಳ್ಳೋಣಂತ. ಈ ರೀತಿ ನಾವು ಮಸಾಲೆನ ರೆಡಿ ಮಾಡ್ಕೊಂಡು ಬಂದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಸ್ವಲ್ಪ ಹಸಿ ವಾಸನೆ ಹೋದ್ರೆ ಸಾಕಾಗತ್ತೆ ಇದು ಉಳ್ಳಾಗಡ್ಡಿದು. ಸೊ ಇವಾಗ ನೋಡಿರಿ, ಗೋಡಂಬಿ ಹಾಕೋದ್ರಿಂದ ಕ್ರೀಮಿಯಾಗಿ ಬರುತ್ತೆ ಮಸಾಲೆ ನೋಡಿರಿ. ಇವಾಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣಂತ. ಇವಾಗ ಒಂದು ಕಪ್ನಷ್ಟು ನಾನು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಸೊ ಆ ಗಟ್ಟಿ ಮೊಸರಿಗೆ ನಾವು ಸ್ವಲ್ಪ ಮಸಾಲೆನ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳೋಣಂತ. ಸೊ ಇದಕ್ಕೆ ನಾವು ಮೊಸರು ಯೂಸ್ ಮಾಡೋದ್ರಿಂದ ಟೊಮೆಟೊ ಹಾಕೋ ಅವಶ್ಯಕತೆ ಏನಿರೋಂಗಿಲ್ಲ ನೋಡಿರಿ. ಇವಾಗ ಖಾರಕ್ಕೆ ನಾನು ಒಂದು 2ರಿಂದ 3 ಚಮಚದಷ್ಟು ಖಾರದ ಪುಡಿ ಹಾಕ್ಕೊಳ್ಳಕತ್ತೀನಿ. ಹಂಗೆ ಒಂದು 2 ಚಮಚದಷ್ಟು ನಾನು ಧನಿಯಾ ಪುಡಿ, ಹವೀಜ್ ಪುಡಿ ಹಾಕ್ಕೊಳ್ಳಕತ್ತೀನಿ. ಹಂಗೆ ಮತ್ತು ಒಂದು 2 ಚಮಚದಷ್ಟು ನಾನು ಗರಂ ಮಸಾಲೆನ ಹಾಕ್ಕೊಳ್ಳಕತ್ತೀನಿ ನೋಡಿರಿ. ಸೊ ಗರಂ ಮಸಾಲೆ ಮತ್ತು ಧನಿಯಾನ ಆದಷ್ಟು ಮನ್ಯಾಗ ಮಾಡಿ ಇಟ್ಕೋರಿ, ಮಸಾಲೆನ ತುಂಬ ಚೆನ್ನಾಗಿ ಅನ್ಸುತ್ತೆ. ಸೊ ಇವಾಗ ಇದಕ್ಕೆ ಹಾಕ್ಕೊಂಡು ಆದಮೇಲೆ ಒಂದು ಚಮಚದಷ್ಟು ನಾನು ಅರಿಶಿನ ಹಾಕ್ಕೊಳ್ಳಕತ್ತೀನಿ. ಇದು ಅರಿಶಿನ ಇದಷ್ಟು ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಒಳ್ಳೆ ಪೇಸ್ಟ್ ಥರ ಮಾಡ್ಕೊರಿ. ಸ್ವಲ್ಪನೂ ಎಲ್ಲ ಮಸಾಲೆ ಎಲ್ಲನೂ ಪೂರ್ತಿ ಮೊಸರು ಒಳಗೆ ಇದು ಕೂಡಿಬೇಕು ನೋಡಿರಿ. ಸೊ ಅಲ್ಲಿವರೆಗೂ ನೀವು ಸ್ವಲ್ಪ ಚಂದಾಗ ಮಿಕ್ಸ್ ಮಾಡಿ ಇಟ್ಕೊಳ್ರಿ. ಈ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಆದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಕತ್ತೀನಿ, ಒಂದು ಸ್ಪೂನಷ್ಟು. ಮತ್ತು ಬೇಕನ್ನಿಸಿದ್ರೆ ಆಮೇಲೆ ಹಾಕ್ಕೊಳ್ಳೋಕೆ ಬರುತ್ತೆ. ಸೊ ಹಾಗಾಗಿ ಆ ಮಸಾಲೆ ರೆಡಿ ಆಗೈತಿ, ಇಟ್ಟು ಸೈಡಿಗೆ ಇಟ್ಬಿಡೋಣಂತ. ಈ ಕಡೆ ನಾವೇನು ಹುರಿದಿಟ್ಕೊಂಡಿದ್ವಿ ನೋಡಿರಿ ಮಸಾಲೆನ, ಅದನ್ನು ಚಂದಗ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣಂತ. ಸೊ ಈಗ ಪೇಸ್ಟ್ ರೆಡಿ ಆಗೈತಿ. ಮತ್ತೆ ತಡ ಮಾಡೋಣ, ಒಗ್ಗರಣೆ ಹಾಕಿಬಿಡೋಣ ಬರ್ರಿ. ಇವಾಗ ನೋಡಿರಿ, ಒಂದು ಬಾಳ್ಗೆ ಇಟ್ಕೊಂಡು ಅದ ಬಾಳ್ಗಿನ ನಾನು ಏನು ಕರ್ದಿಟ್ಕೊಂಡಿದ್ವಿ ನೋಡಿರಿ. ಸೊ ಮಸಾಲೆನ ಅದ ಬಾಳ್ಗೆ ಒಳಗೆ ಒಂದು 4 ಚಮಚದಷ್ಟು ಎಣ್ಣೆ ಹಾಕೀನಿ. ಹಂಗೆ ಒಂದು 2 ಪೀಸ್ ಚಕ್ಕಿ ಹಾಕೀನಿ, ಹಂಗೆ ಒಂದು ಏಲಕ್ಕಿ ಹಾಕೀನಿ, ಕಪ್ಪು ಏಲಕ್ಕಿ. ಇವಾಗ ಒಂದು ಚಮಚದಷ್ಟು ಜೀರಿಗೆ ಹಾಕಿ ನಾವೇನು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ವಿ ನೋಡಿರಿ, ಸೊ ಅದನ್ನು ಇದ್ರೊಳಗೆ ಹಾಕ್ಕೊಳ್ಳೋಣ ಅಂತ. ಇದ್ರಾಗ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋರಿ. ಊರಿನ ಗ್ಯಾಸನ್ನು ಉರಿನ ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಇದನ್ನು ಮಾಡ್ಕೋರಿ. ಗ್ಯಾಸನ್ನ ಜೋರು ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಬೇಗ ಹೊತ್ತಿ ಬಿಡುತ್ತೆ. ಸೊ ಹಾಗಾಗಿ ಮತ್ತೇನು ಮೊಸರೊಳಗೆ ನಾವೇನು ಮಸಾಲೆ ಎಲ್ಲ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ನೋಡಿರಿ, ಸೊ ಅದನ್ನು ಇದ್ರೊಳಗೆ ಹಾಕ್ಕೊಳ್ಳೋಣ ಅಂತ. ಇದ್ರೊಳಗಡೆ ಹಾಕ್ಕೊಂಡ್ಬಿಟ್ಟು ಇವಾಗ ಏನು ಸದ್ಯಕ್ಕೆ ನೀರು ಹಾಕುವ ಅವಶ್ಯಕತೆ ಏನಿರಂಗಿಲ್ಲ. ಸೊ ಒಂದರಿಂದ ಒಂದು 2 ನಿಮಿಷ ಚೆನ್ನಾಗಿ ಅದರ ಸೈಡಿಗೆ ಎಜ್ಜಿಗೆಲ್ಲ ಆಯಿಲಲ್ಲಿ ಬರಬೇಕು. ಹಾಗೆ ಕಲರು ಸ್ವಲ್ಪ ಕೆಂಪಗೆ ಕಾಣ್ಬೇಕು ನೋಡಿರಿ. ಖಾರ ಅದು ಎಲ್ಲ ಮಸಾಲೆ ಎಲ್ಲನೂ ಸ್ವಲ್ಪ ಎಣ್ಣೆ ಒಳಗೆ ಕುದಿತಂದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿರಿ, ಇವಾಗ ತೋರ್ಸಕತ್ತೀನಿ ನಿಮ್ಗೆ, ಈ ರೀತಿ ಕಲರ್ ಬರ್ಬೇಕು. ಅಲ್ಲಿವರೆಗೂ ನೀವು ಸ್ವಲ್ಪ ಒಂದರಿಂದ ಒಂದು 2 ನಿಮಿಷ ನೀವು ಒಂದು ಅದ್ರ ಮೇಲ್ಗಡೆ ಪ್ಲೇಟ್ ಮುಚ್ಚಿ ಲೋ ಫ್ಲೇಮ್ ಒಳಗೆ ಬಿಟ್ರೆ ಅಂತಂದ್ರೆ ಈ ರೀತಿ ಮಸಾಲೆ ಎಲ್ಲನೂ ಕುದ್ದಿರುತ್ತೆ. ಸೊ ನೋಡಿರಿ, ಇವಾಗ ಈ ಕಡ್ಲಿ ಏನು ಕುದಿಸಿಟ್ಕೊಂಡಿದ್ವಿ ನೋಡಿರಿ, ಇದನ್ನು ಅದ್ರೊಳಗೆ ಹಾಕ್ಕೊಳ್ಳೋಣ ಅಂತ. ಹಾಕ್ಕೊಂಡು ಸ್ವಲ್ಪ ನಾವು ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಸೊ ನೀವು ಏನೋ ಅಡುಗೆ ಮಾಡ್ತೀರಿ, ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ್ರೆ ಅಂತಂದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಡುಗೆ. ಸೊ ಅದರಲ್ಲಿ ಮಸಾಲೆ ಏನೋ ಹಾಕಿದರೂ ಕೂಡ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಕುದಿಸ್ಕೋರಿ. ಅಂದ್ರೆ ಈ ಅಡ್ಡ ವಾಸನೆ ಏನು ಬರೋಂಗಿಲ್ಲ, ಆಮೇಲೆ ಸೀದ್ ಹೋಗಿದ್ದ ವಾಸನೆ ಅದೆಲ್ಲ ಬರುತ್ತೆ ನೋಡಿರಿ. ಸೊ ಅದೆಲ್ಲ ಏನು ಬರೋಂಗಿಲ್ಲ. ಇವಾಗ ನಾವೇನು ಅದು ಬೌಲ್ ಒಳಗೆ ನಾವೇನು ಮಸಾಲೆ ಕಲಸ್ಕೊಂಡಿದ್ವಲ್ಲ, ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಾನು ನೀರು ಹಾಕ್ಕೊಳ್ಳಾಕತ್ತೀನಿ. ನಿಮ್ಗೇನಾದರೂ ತೆಳುವಾಗಿ ಬೇಕಪ್ಪ ಅಂತಂದ್ರೆ ನೀವು ಸ್ವಲ್ಪ ನೀರನ್ನ ಜಾಸ್ತಿ ಇಟ್ಕೋಬೋದು. ಹಾಗೆ ನೀವು ಸ್ವಲ್ಪ ಗಟ್ಟಿಯಾಗಬೇಕು ಗ್ರೇವಿಯ ಜಾಸ್ತಿ ಅಂತ ಅನ್ನೋರಾಗಿದ್ದರೆ ಸ್ವಲ್ಪ ನೀರನ್ನ ನೀವು ಕಡಿಮೆ ಹಾಕ್ಕೋಬೋದು. ಸೊ ನೋಡಾಕತ್ತಿರಲ್ಲ, ಇವಾಗ ನಾನು ಒಂದು ಚಮಚದಷ್ಟು ನಾನು ಕಸೂರಿ ಮೆಂತ್ಯನ ಹಾಕ್ಕೊಳ್ಳಾಕತ್ತೀನಿ. ಸೊ ಹಾಕ್ಕೊಂಡು ಆದ್ಮ್ಯಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಯಾಕ ಬಿಡೋಣಂತ. ಸೊ ಈ ರೀತಿ ಚನ್ನ ಮಸಾಲೆ ದಾಲನ್ನು ನೀವು ಚನ್ನ ಮಸಾಲಾನ ನೀವು ಪೂರಿ ಜೊತೆಗೆ ಮಾಡಿಕೊಂಡ್ರು ತುಂಬ ಚೆನ್ನಾಗಿ ಅನ್ಸುತ್ತೆ. ಸೊ ಹಾಗೆ ಮತ್ತು ರೊಟ್ಟಿ ಚಪಾತಿ ಅನ್ನೋಕ್ಕಂತೂ ತುಂಬ ಚೆನ್ನಾಗಿ ಅನ್ಸುತ್ತೆ. ಹಂಗೆ ನಮಗೇನಾರು ಇನ್ನೂ ಸ್ವಲ್ಪ ಖಾರ ಉಪ್ಪು ಬೇಕನ್ನಿಸ್ತಂತಂದ್ರೆ ನೀವು ಇದು ಇವಾಗ ಆ್ಯಡ್ ಮಾಡ್ಕೋಬೋದು. ಸೊ ಯಾಕಂತಂದ್ರೆ ಕುದೀತಿರ್ತೈತೆ ನೋಡಿರಿ, ಇನ್ನು ಆ ಕುದಿ ಹೊತ್ನ್ಯಾಗ ನೀವು ಖಾರ ಉಪ್ಪನ್ನು ಹಾಕ್ಕೊಂಡ್ರಿ ಅಂತಂದ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಮತ್ತು ಒಂದು 2 ಚಮಚಷ್ಟು ಖಾರ ಹಾಕ್ಕೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣಂತ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣಂತ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಆದ್ರೆ ಚೆನ್ನಾಗಿ ಅನ್ಸುತ್ತೆ ನೋಡಿರಿ. ಇವಾಗ ಇದು ಕುದ್ದೆ ಆಕತೈತಿ. ಇದಕ್ಕೆ ಒಂದು ಸ್ವಲ್ಪ ದಾಲ್ ದಡಕ ಥರ ಒಂದು ಒಗ್ಗರಣೆ ಹಾಕೊಳ್ಳೋಣಂತ, ತುಂಬ ಚೆನ್ನಾಗಿ ಅನ್ಸುತ್ತೆ. ಒಂದು 2 ಚಮಚದಷ್ಟು ಎಣ್ಣೆನ ಕಾಯಕಿಟ್ಟಿನಿ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ಒಂದು 3 ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಾಕತ್ತೀನಿ. ಈ ರೀತಿ ಹಾಕ್ಕೊಂಡು ಆದಮೇಲೆ ಇದು ಸ್ವಲ್ಪ ಕೆಂಪು ಆಗ್ತಿದ್ದಂಗೆ ನಾವು ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಬಿಡೋಣಂತೆ, ದಾಲ್ ಒಗ್ಗರಣೆ ಹಾಕ್ಬಿಡೋಣಂತೆ. ನೋಡಿದ್ರಲ್ಲ, ದಾಲ್ ತಡ್ಕ ಥರ ಒಗ್ಗರಣೆ ಹಾಕ್ಕೊಂಡ್ವಿ ಅಂತಂದ್ರೆ ಈ ಮ್ಯಾಲ್ಗಡೆ ಹಸಿ ಮೆಣಸಿನ್ಕಾಯಿ ತಿನ್ನಕಂತೂ ಭಾರಿ ಮಸ್ತ್ ಅನ್ಸುತ್ತೆ. ಹಂಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡಿರಿ. ಬೇಕಂದ್ರೆ ನೀವು ಇದಕ್ಕೂ ಸ್ವಲ್ಪ ತುಪ್ಪದ ಒಗ್ಗರಣೆ ಹಾಕ್ಕೊಂಡ್ರಿ ಅಂದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಆಗುತ್ತೆ ಟೇಸ್ಟು. ಸೊ ಇವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣಂತ. ಇವಾಗ ನಾನು ಇದನ್ನು ಚಪಾತಿ ಜೊತೆಗೆ ನಾನು ಸರ್ವ್ ಮಾಡ್ಕೊಳಕತ್ತೀನಿ ನೋಡಿರಿ. ಸೊ ನೋಡಿದ್ರಲ್ಲ, ಇದನ್ನು ನೀವು ಟಿಫಿನಿಗೆ ಅಥವಾ ಟಿಫಿನ್ ಜೊತೆ ಪೂರಿ ಜೊತೆ ಮಾಡ್ಕೋಬೋದು, ಹಾಗೆ ಮಧ್ಯಾಹ್ನ ರಾತ್ರಿ ಊಟಕ್ಕೂ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಅನ್ಸುತ್ತೆ. ಅದ್ರ ಜೊತೆಗೆ ನೀವು ಸೈಡಾಗಿ ನೀವು ಒಂಚೂರು ಉಳ್ಳಾಗಡ್ಡಿನ ಕಡ್ಕೊಂಡು ತಿಂದ್ರೆ ಅಂತಂದ್ರೆ ಮಸ್ತ್ ಅನ್ಸತ್ತೆ ನೋಡ್ರಿ. ಇದ್ರ ಜೊತೆಗೆ ಉಳ್ಳಾಗಡ್ಡಿ ನೆಂಚ್ಕೊಂಡು ತಿನ್ನಕ್ಕೆ. ಸೊ ನೋಡಕತ್ತಿರಲ್ಲ, ನಾನು ಇದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿರಿ, ಮಸ್ತ್ ಹಂಗೆ ಚನ್ನ ದಾಲ್ ಮಸಾಲ ರೆಡಿ ಮಾಡಿ ನಾನು ಇವತ್ತಿನ ದಿನ ಹೋಟೆಲ್ ಸ್ಟೈಲ್ ಒಳಗೆ. ಸೊ ನೀವು ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದೆ ಸಿಗ್ತೀನಂತ. ನಮಸ್ಕಾರ ರೀ.